ಏನು ಕೆಲಸ ಇದೆ ಪ್ರಪಂಚದಲ್ಲಿ ಯಾರೂ ಮಾಡಲ್ಲ, ನೀವೇ ಮಾಡ್ತೀರಾ ಅಂತ. ಪ್ರಪಂಚದಲ್ಲಿ ಯಾರೂ ಮಾಡಲ್ಲ ಅಂತ ಇರೋದು, ನೀನೊಬ್ಬಳೇ ಏನು ಮಾಡಲ್ಲ ಅಂತ. ಆದರೆ ಇಷ್ಟೆಲ್ಲ ಮಾಡಿ ಒಂದಿನ ಮಲ್ಗಂಗಿರುತ್ತೆ. ಎಲ್ಲಿನ ಕಸ ಅಲ್ಲೇ ಇರುತ್ತೆ, ಎಲ್ಲಿನ ಪಾತ್ರೆ ಅಲ್ಲೇ ಇರುತ್ತೆ. ತಿಂದಿತ್ತು ಊಟ ತಿಂದಿದ್ದು ತಟ್ಟೆ ತೊಳೆದಿಕ್ಕಲ್ಲ ಮಲ್ಕೊಂಡಿದ್ರೆ ತುಂಬ ಬೇಜಾರಾಗುತ್ತೆ. ಎಷ್ಟೇ ಅದರಲ್ಲಿ ಬೇರೆ ಸಬ್ಸ್ಕ್ರೈಬರ್ ಬರಲ್ಲ, ವಿಡಿಯೋ ಫುಲ್ ತುಂಬ ಜನ ನೋಡ್ತಾರೆ. ನಮ್ಮ ಹೆಣ್ಮಕ್ಳು ಕಷ್ಟ ಪಡ್ತಾ ಇರೋದು ನೋಡೋಣ, ಸಬ್ಸ್ಕ್ರೈಬ್ ಮಾಡಿ ಪರವಾಗಿಲ್ಲ, ಕೇವಲವಾಗಿ ಮಾತಾಡಬೇಡಿ. ಏನು ಕೆಲಸ ಮಾಡ್ತೀರಾ ಇಷ್ಟು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಲೋ ಫ್ರೆಂಡ್ಸ್, ಇವತ್ತು ಬುಧವಾರದ ವ್ಲಾಗು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ನಾಷ್ಟ ಬಂದ್ಬಿಟ್ಟು ಇವತ್ತು ಚಪಾತಿ ಚಪಾತಿ ಮಾಡಿದ್ದೆ. ಚಪಾತಿಗೆ ಕ್ಯಾರೆಟ್ ಪಲ್ಯ, ಟೊಮೆಟೊ ಗೊಜ್ಜು, ಎರಡೆರಡು ಐಟಮ್ ಮಾಡಬೇಕು. ಚಿಕ್ಕೋಳು ಪಲ್ಯ ತಿನ್ನಲ್ಲ, ತಿನ್ಸಿದ್ರೆ ಮಾತ್ರ ಗೊತ್ತಿಲ್ದಿರ ತಿನ್ಬಿಡ್ತಾಳೆ, ಆಮೇಲೆ ಬಾಕ್ಸ್ಗೆ ವಾಪಸ್ ಎತ್ಕೊ ಬಂದ್ಬಿಡ್ತಾಳೆ ಅಂದ್ಬಿಟ್ಟು ಅವಳಿಗೋಸ್ಕರ ಗೊಜ್ಜು ಮಾಡಿದೆ. ಮತ್ತು ಇವಾಗ ಸಾಂಬಾರಿಗೆ ಹೆಸ್ರು ಕಾಳು, ಹೀರೆಕಾಯಿ ಹಾಕಿ ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ನನಗೆ ಸ್ವಲ್ಪ ಕಷಾಯ ಮಾಡೋಣ ಅಂತ ಶುಂಠಿ ಮತ್ತು ಮೆಣಸು ಹಾಕಿ ಇಕ್ಕಿದ್ದೀನಿ. ಅದನ್ನೇ ಬರಿದೆ ಕುಡಿಯೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಹಾಲು ಟೀ ಪುಡಿ ಹಾಕ್ಕೊಂಡು ಕುಡಿತೀನಿ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇನ್ನು ಇಷ್ಟು ಕೆಲಸ ಐತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಿಗೆ ಬೆಳಗ್ಗೆ ಐದೂವರೆ ಎದ್ದಿದ್ದಕ್ಕೆ ಇಷ್ಟೊತ್ತಾಯಿತು. ಎಲ್ಲರೂ ಹೋಗೋಷ್ಟೊತ್ತಿಗೆ ಅಂದರೆ ಎಲ್ಲರೂ ಅಂದರೆ ನಮ್ಮ ಮಕ್ಕಳು ಮತ್ತು ನಮ್ಮ ಅಕ್ಕನ ಮಗ ಗಣೇಶ ಅವನೋದ, ಮತ್ತು ನಮ್ಮ ಯಜಮಾನ್ರಿಗೆ ಇವಾಗ ಚಪಾತಿ ಮಾಡಿಕೊಡ್ಬೇಕು. ಚಪಾತಿ ಮಾಡಿಕೊಟ್ರೆ ಅವ್ರಿಗೆ ಬಿಸಿ ಬಿಸಿ ಬೇಕು, ಮಾಡಿಕ್ಕಿರೋದನ್ನ ತಿನ್ನಲ್ಲ, ಬಿಸಿ ಬಿಸಿ ಮಾಡಿಕೊಡ್ಬೇಕು. ಮತ್ತು ನೋಡಿ ಇಷ್ಟು ಪಾತ್ರೆ ಬಿದ್ದಿದ್ದಾವೆ, ಇದು ಕುರ್ತಿ ಹಾಕ್ಬಿಟ್ಟು ಬರಬೇಕು. ಪಾತ್ರೆ ಬಿದ್ದಿದ್ದಾವೆ, ಮತ್ತು ಸಾಂಬಾರೆಲ್ಲ ಮಾಡಿದ್ರೆ ಪಾತ್ರೆ ಬೀಳ್ತವೆ. ಹೇಳ್ತಾರೆ ಏನು ಕೆಲಸ ಇದೆ ಪ್ರಪಂಚದಲ್ಲಿ ಯಾರೂ ಮಾಡಲ್ಲ, ನೀವೇ ಮಾಡ್ತೀರಾ ಅಂತ. ಪ್ರಪಂಚದಲ್ಲಿ ಯಾರೂ ಮಾಡಲ್ಲ ಅಂತ ನಾನು ಹೇಳಲ್ಲ. ಹೆಣ್ಮಕ್ಳು ಎಲ್ಲರಿಗೂ ಹೆಣ್ಮಕ್ಳಿಗೂ ಕಷ್ಟ ಇರೋದೇ, ಎಲ್ಲರೂ ಹೆಣ್ಮಕ್ಳು ಮಾಡಲೇಬೇಕು. ಆದರೆ ಕೆಲವ್ರ ಮನೇಲಿ ಅಂತಾರೆ, ಮೋಸ್ಟ್ಲಿ ನಮ್ಮ ಮನೆಯಲ್ಲೂ ಅಂತಾರೆ, ನಾನು ಯಾಕೆ ಮುಚ್ಚಿಕ್ಕೋಬೇಕು, ನಮ್ಮ ಮನೆಯಲ್ಲೂ ಅಂತಾರೆ, ಪ್ರಪಂಚದಲ್ಲಿ ಯಾರು ಮಾಡದೇ ಇರೋದು ನೀನೊಬ್ಬಳೇ ಏನು ಮಾಡಲ್ಲ ಅಂತ. ಆದರೆ ಇಷ್ಟೆಲ್ಲ ಮಾಡಿ ಒಂದಿನ ಮಲ್ಕೊಂಬಿಟ್ರೆ ಮನೆ ಹೆಂಗಿರುತ್ತೆ ಗೊತ್ತಾ? ಕಸ ತೊಟ್ಟಿ ಇದ್ದಂಗಿರುತ್ತೆ. ಎಲ್ಲಿನ ಕಸ ಅಲ್ಲೇ ಇರುತ್ತೆ, ಎಲ್ಲಿನ ಪಾತ್ರೆ ಅಲ್ಲೇ ಇರುತ್ತೆ. ತಿಂದಿತ್ತು ಊಟ ತಿಂದಿದ್ದು ತಟ್ಟೆ ತೊಳೆದಿಕ್ಕಲ್ಲ ಮಲ್ಕೊಂಡಿದ್ರೆ. ಮತ್ತೆ ಮಾತಾಡ್ತಾರೆ, ಅಷ್ಟೊಂದು ಬೇಜಾರಾಗುತ್ತೆ. ಮಾಡೋದೇನು ಬೇಜಾರಾಗಲ್ಲ, ನಾವು ಜವಾಬ್ದಾರಿ ಮಾಡಲೇಬೇಕು. ಆದರೆ ಅವ್ರು ಮಾತಾಡೋ ಮಾತುಗಳಿದೆಯಲ್ಲ, ಅದು ತುಂಬ ಬೇಜಾರಾಗುತ್ತೆ.
ಎಷ್ಟೇ ಕಷ್ಟ ಇದ್ದರೂ ಹುಷಾರಿಲ್ಲ ಅಂದ್ರೇನು ಎದ್ದು ಮಾಡಲೇಬೇಕು. ರೆಸ್ಟ್ ಅಂತೂ ತಗೊಳಕ್ಕಾಗಲ್ಲ. ತಗೊಂಡ್ರೇನು ಒಂದು ಎರಡು ಮೂರು ಅವರ್ ತಗೋಬೋದು. ಮತ್ತು ಇದ್ದಿದ್ದೇ ಕೆಲಸ. ಆಮೇಲೆ ಇನ್ನೊಂದು, ನಂತರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋ ಹೆಣ್ಮಕ್ಳಿಗಾದರೆ ಇನ್ನೂ ಕಷ್ಟ ಇರುತ್ತೆ. ಅದನ್ನು ವಿಡಿಯೋ ಮಾಡಬೇಕು. ವಿಡಿಯೋ ಏನೋ ಕಷ್ಟಪಟ್ಟು ಮಾಡಿಬಿಡ್ತೀರಿ, ಆದರೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅದಕ್ಕೆ ಎಷ್ಟು ಟೈಮ್ ಆಗುತ್ತೆ ಗೊತ್ತಾ? ಅದಕ್ಕೆ ಎರಡು ಅವರ್ ಮೂರು ಅವರ್ ಬೇಕು. ಅದರಲ್ಲಿ ಬೇರೆ ಸಬ್ಸ್ಕ್ರೈಬರ್ ಬರೋಲ್ಲ. ವಿಡಿಯೋ ಫುಲ್ ತುಂಬ ಜನ ನೋಡ್ತಾರೆ. ನಮ್ಮ ಹೆಣ್ಮಕ್ಳು ಕಷ್ಟ ಪಡ್ತಾ ಇರೋದು ನೋಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ, ಹಾಂ ಮತ್ತು ನೋಡಲ್ಲ, ಹಾಗೆ ನೋಡ್ತಾರೆ, ಕ್ಲಿಕ್ ಮಾಡಿ ಮಾತ್ರ ನೋಡಲ್ಲ. ನಮ್ಮ ಹೆಣ್ಮಕ್ಳು ಕ ಇಷ್ಟು ಕಷ್ಟಪಟ್ಟು ಇಷ್ಟು ಕೆಲಸ ಮಾಡಿಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀರಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಕನ್ನಡದ ಹೆಣ್ಮಕ್ಳು ಕನ್ನ ಸಪೋರ್ಟ್ ಮಾಡಿ. ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಎರಡು ಗಂಟೆ ಆಗುತ್ತೆ. ಆಮೇಲೆ ವಿಡಿಯೋ ಅಪ್ಲೋಡು ಮಾಡೋಷ್ಟೊತ್ತಿಗೆ ಮೂರು ಅವರ್ ಬೇಕಾಗುತ್ತೆ. ಮತ್ತೆ ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ, ಮತ್ತೆ ಅವ್ರಿಗೆ ಊಟ ಕೊಟ್ಟು ಮತ್ತೆ ಅವ್ರನ್ನ ಕರ್ಕೊಂಡೋಗಿ ಟ್ಯೂಷನ್ನಲ್ಲಿ ಬಿಟ್ಬಿಟ್ಟು ಬಂದು ಎಷ್ಟೊಂದು ಕೆಲಸ ಇದೆ ಗೊತ್ತಾ? ಓಕೆ ಫ್ರೆಂಡ್ಸ್, ವಿಡಿಯೋ ಇದ್ರನ್ನೇ ಲೆಂತಿ ಆಗಿಬಿಡುತ್ತೆ. ನಿನ್ನೆದು ವಿಡಿಯೋ ಐತೆ. ಇವಾಗ ಸ್ವಲ್ಪ ಕಷಾಯ ಮಾಡಿ ಕುಡಿದ್ಬಿಟ್ಟು ಫಸ್ಟು ಸಾಂಬಾರು ಮಾಡಿಟ್ಬಿಡ್ತೀನಿ. ಸಾಂಬಾರು ಮಾಡಿಟ್ಬಿಟ್ಟು ಊಟ ಮಾಡಿಬಿಡ್ಬೇಕು. ಮಾತ್ರೆ ಕುಡ್ಬೇಕಿನ್ನ. ಮಾತ್ರೆ ಕುಡಿದ್ರೆ ಏನು ಗೊತ್ತಾ ಫ್ರೆಂಡ್ಸ್, ಫುಲ್ಲು ಸುಸ್ತಾಗುತ್ತೆ, ನಿದ್ದೆ ಬರೋಂಗಾಗುತ್ತೆ. ಅದಕ್ಕೆ ಫಸ್ಟೇ ಸಾಂಬಾರು ಮಾಡಿಟ್ಬಿಡ್ತೀನಿ. ಇಲ್ಲಿ ಮಾತ್ರೆ ಕುಡ್ದು ಮಲ್ಕೊಂಬಿಟ್ರೆ ಮತ್ತೆ ಮಧ್ಯಾಹ್ನ ಲೇಟ್ ಆಗಿಬಿಡುತ್ತೆ. ಮತ್ತೆ ನಮ್ಮ ಅಕ್ಕ ಮಗ ಒಂದು ಗಂಟೆಗೆಲ್ಲ ಬಂದ್ಬಿಡ್ತಾನೆ, ಮತ್ತೆ ಲೇಟ್ ಆಗಿಬಿಡುತ್ತೆ. ಅವ್ನು ಕಾತ್ ಬಂದು ಕಾತ್ಕೊಂಡಿದ್ರೆ ನನಗೆ ಬೇಜಾರು. ಅದಕ್ಕೆ ಫಸ್ಟು ಸ್ವಲ್ಪ ಕಷಾಯ ಕುಡಿದ್ಬಿಟ್ಟು ಸಾಂಬಾರಿಗೆ ಇಕ್ಬಿಡ್ತೀನಿ. ಸಾಂಬಾರಿಗೆ ಇಕ್ಬಿಟ್ಟು ಆಮೇಲೆ ಊಟ ಮಾಡಿ ಮಾತ್ರೆ ಕುಡಿತೀನಿ. ಓಕೆ ಫ್ರೆಂಡ್ಸ್, ಇದೇ ಲೆಂತಿ ಆಗಿಬಿಡ್ತು. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಂ, ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಹೆಣ್ಮಕ್ಳ ಕಷ್ಟ ಎಷ್ಟು ಕಷ್ಟ ಇದೆ ಅಂತ ನಾನೊಬ್ಳಿಗೆ ಹೇಳ್ತಲ್ಲ, ಎಲ್ಲರ ಹೆಣ್ಮಕ್ಳಿಗೂ ಕಷ್ಟ ಇದ್ದೇ ಇದೆ. ಇನ್ನೊಂದು ಕೆಲ್ಸಕ್ಕೆ ಹೋಗೋರಾದರೂ ಇನ್ನೂ ಕಷ್ಟ ಪಾಪ. ಏನು ಮನೇಲೆಲ್ಲ ಕೆಲಸ ಮಾಡಿ ಮಕ್ಕಳನ್ನ ಕಳಿಸಿ ಅವ್ರ ಕೆಲಸಕ್ಕೆ ರೆಡಿಯಾಗಿ ಹೋಗಿ ಮತ್ತೆ ಬರೋಷ್ಟೊತ್ತಿಗೆ ಸಾಯಂಕಾಲ ಕಿಚನ್ ನೋಡೋಷ್ಟೊತ್ತಿಗೆ ಭಯ ಆಗುತ್ತೆ. ನಮ್ಮ ಮನೇಲಿ ಮನೇಲಿರೋ ಹೆಣ್ಮಕ್ಳಿಗೇನೋ ಪರವಾಗಿಲ್ಲ, ಕೆಲ್ಸಕ್ಕೆ ಹೋಗೋರಾದರೆ ತುಂಬ ಕಷ್ಟ. ಓಕೆ ಫ್ರೆಂಡ್ಸ್, ಮತ್ತೆ ಇವಾಗ ಕಷಾಯ ಸ್ವಲ್ಪ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಕಷಾಯ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೀ ಪುಡಿ.
ಮೆಣಸು ಶುಂಠಿ ಖಾರ ಖಾರವಾಗಿ ಚೆನ್ನಾಗಿದೆ, ಗಂಟ್ಲಿಗೆ ಫ್ರೀ ಆಗುತ್ತೆ. ಹಂಗೆ ಇವಾಗ ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ. ಇಪ್ಪತ್ತು ಇಪ್ಪತ್ತ್ಮೂರು ನಿಮಿಷ ಐತೆ. ಆಮೇಲೆ ಕಲ್ಲರ್ ಹೋಗುತ್ತೆ ಅಂತ ಬಟ್ಟೆ ನನ್ನ ಮಗಳದು ಒಂದು ಜೊತೆ ಇತ್ತು, ಕನ್ನಡ ರಾಜ್ಯೋತ್ಸವ, ಅದನ್ನ ಕೈಯಲ್ಲೇ ಕುಪ್ಪಳಿಸಿ ಒಣಗಕ್ಕೆ ಇಕ್ಕಿದ್ದೀನಿ ನೀರು ಒಡ್ಗೋಕ್ಕೆ. ಕಷಾಯ ಎಲ್ಲ ಕುಡಿದ್ಮೇಲೆ ಕುಕ್ಕರ್ಗೆ ಹೆಸ್ರು ಕಾಳು ಬೇಳೆಕಾಳು ಇಕ್ಕಲ್ಲಿ ಇಕ್ಕಿದ್ದೀನಿ. ಅದೆಲ್ಲ ವಿಸಿಲ್ ಬರೋಷ್ಟೊತ್ತಿಗೆ ಬಟ್ಟೆ ಆಗ್ಬೋದು. ಇನ್ನೊಂದು ಇಪ್ಪತ್ತು ನಿಮಿಷ, ಇನ್ನೊಂದು ಐದು ನಿಮಿಷ ಕಷಾಯ ಕೊಡಬೇಕು. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಸಾಂಬಾರೆಲ್ಲ ರೆಡಿ ಮಾಡಿ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಟಿಫನ್ ತಿನ್ಬೇಕು. ಟೈಮ್ ಎಷ್ಟಾಗಿದೆ ಗೊತ್ತಾ? ತೋರಿಸ್ತೀನಿ ರೀ. ಟೈಮ್ ನೋಡಿ, ಕಾಣಿಸುತ್ತೆ ಅಂದ್ಕೊತೀನಿ. ಹನ್ನೊಂದೂವರೆ, ಹನ್ನೊಂದುವರೆ ಅಲ್ಲ, ಹನ್ನೊಂದು ಐವತ್ತೊಂದು ನಿಮಿಷ, ಹನ್ನೆರಡು ಗಂಟೆಗೆ ಹತ್ತು ನಿಮಿಷ ಐತೆ. ಇಷ್ಟೊತ್ತಾಯ್ತು ಕೆಲಸ ಮುಗಿಯೋಷ್ಟೊತ್ತಿಗಿನ್ನ ಊಟ ತಿಂದಿಲ್ಲ, ಟಿಫನ್ನೇ ತಿಂದಿಲ್ಲ, ಊಟ ಅಲ್ಲ ಟಿಫನ್ನೇ ತಿಂದಿಲ್ಲ. ಏನೇನು ಕೆಲಸ ಮಾಡಿದೆ ಅಂತ ತೋರಿಸ್ತೀನಿ, ನೋಡ್ಕೊಬನ್ನಿ ಫ್ರೆಂಡ್ಸ್. ಇಷ್ಟು ಕೆಲಸ ಆಯಿತು ಫ್ರೆಂಡ್ಸ್, ಇಷ್ಟೊತ್ತಾಯಿತು, ಇಷ್ಟೊತ್ತು ಕೆಲಸ ಆಯಿತು. ಇನ್ನು ತಿಂದ್ಬಿಟ್ಟು ನಾನು ಮಾತ್ರೆಗೆ ಹೊಡೆದ್ಬಿಟ್ಟು ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿ ಮತ್ತೆ ಕೆಲಸ ಮುಗೀತು ಅಂದ್ಕೊಂಡಷ್ಟೊತ್ತಿಗೆ ಮಕ್ಕಳು ಬರ್ತಾರೆ. ಮಕ್ಕಳು ಬರೋಕ್ಕೆ ಮುಂಚೆನೇ ನಾನು ವೀಡಿಯೋ ಎಡಿಟ್ ಮಾಡಬೇಕು. ಆಮೇಲೆ ಮಕ್ಕಳು ಬಂದಮೇಲೆ ಅಪ್ಲೋಡ್ ಮಾಡಬೇಕು. ಮಕ್ಕಳು ಬಂದಮೇಲೆ ಇನ್ನು ಟಿಫನ್ ಬಾಕ್ಸು, ಅವ್ರಿಗೆ ಊಟ ಕೊಡು, ಮತ್ತೆ ಟ್ಯೂಷನ್ ಬಿಟ್ಬಿಟ್ಟು ಬಾ, ಮತ್ತೆ ಸಾಯಂಕಾಲ ಮುದ್ದೆ ಮಾಡು. ಇಷ್ಟು ಕೆಲಸ ಐತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗು ಕಂಟಿನ್ಯೂ ಮಾಡೋಂಗಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಬಾಯ್ ಬಾಯ್ ಹೇಳ್ತೀನಿ. ಇವಾಗ ತಿಂದ್ಬಿಟ್ಟು ರೆಸ್ಟ್ ಮಾಡಿ ಮಲಗಿ ಎದ್ದು ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ. ಈ ನಿನ್ನೆ ವಿಡಿಯೋನೇ ಇದೆ. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹೆಣ್ಣು ಮಕ್ಕಳಿಗೆ ಹೆಲ್ಪ್ ಮಾಡೋಂಗಿದ್ರೆ ಮಾಡಿ. ಹೆಲ್ಪ್ ಮಾಡೋ ಗಂಡು ಗಂಡಸರು ಇದ್ದಾರೆ. ಎಲ್ಲ ಗಂಡಂದಿರಿಗೂ ಗಂಡು ಮಕ್ಕಳಿಗೂ ಎಲ್ಲ ಗಂಡು ಮಕ್ಳಿಗೂ ಹೇಳ್ತೀನಿ, ಹೆಲ್ಪ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೇವಲವಾಗಿ ಮಾತಾಡಬೇಡಿ. ಏನು ಕೆಲಸ ಮಾಡ್ತೀರಾ ಇಷ್ಟೇನಾ ಅಂತ. ಮಾಡಿರೋ ಕೆಲಸಕ್ಕೆ ಒಳ್ಳೆ ಕೆ ಪರವಾಗಿಲ್ಲ ಅನ್ನಂಗಿಲ್ಲನೂ ಅನ್ನಕ್ಕೆ ಅಂದಿಲ್ಲ ಅನ್ನಂದ್ರೂ ಪರವಾಗಿಲ್ಲ. ಓ ಯಾರು ಮಾಡೋ ಕೆಲಸ ನೀವೇ ಮಾಡ್ತೀರಾ ಅಂತ ಕೇವಲವಾಗಿ ಮಾತ್ರ ಮಾತಾಡಬೇಡಿ. ಇಷ್ಟು ಕೆಲಸ ಮಾಡಿದ್ರೂ ಬೇಜಾರಾಗಲ್ಲ, ಆದರೆ ಕೇವಲವಾಗಿ ಹೀನಾಯವಾಗಿ ಮಾತಾಡ್ತೀರಲ್ಲ, ನೀವೇ ನಾ ಕೆಲಸ ಮಾಡೋದು ಮನೆಯಲ್ಲಿ ಮನೆಯಲ್ಲಿದ್ದು ಮನೆಯಲ್ಲೇ ಇರ್ತೀರಾ, ಏನು ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಥವಾ ಕೀಳವಾಗಿ ಮಾತ್ರ ಮಾತಾಡಬೇಡಿ. ಒಳ್ಳೆ ಮಾತು ಮಾತಾಡಿಲ್ಲ ಅಂದ್ರೂ ಕೇವಲವಾಗಿ ಮಾತ್ರ ಮಾತಾಡಬೇಡಿ, ಪ್ಲೀಸ್ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ, ಇಷ್ಟು ಕೆಲಸ ಮಾಡ್ಕೊಂಡು ವೀಡಿಯೋ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ ಇಷ್ಟು ಕಷ್ಟಪಡ್ತೀರಲ್ಲ, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಫ್ರೆಂಡ್ಸ್, ಮತ್ತೆ ಆರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಫ್ರೆಂಡ್ಸ್, ನಾನು ಟ್ಯೂಷನ್ಗೆ ಹೋಗಿಲ್ಲ.
ಬಟ್ಟೆ ಎಲ್ಲ ಟ್ಯೂಷನ್ಗೆ ಹೋಗಿಲ್ಲ, ಟ್ಯೂಷನ್ ಮ್ಯಾಮು ಊರಿಗೆ ಹೋಗಿದ್ದಾರಂತೆ, ಅದಕ್ಕೆ ನೋಡಿ ಬಟ್ಟೆ ಎತ್ಕೊಬಂದೆ.
ಅಲ್ಲ, ನಂದು ರಿವಿಷನ್ನು ರಿವಿಷನ್.
ಈ ಬಟ್ಟೆ ಎಲ್ಲ ಮಡ್ಚಿಕ್ಬೇಕು. ಮತ್ತೆ ಶಿಂಕಲ್ ಪಾತ್ರೆ ಬೆಳಗ್ಗೆ ನಿಮಗೆ ತೋರಿಸ್ದಾಗ ಹೆಂಗೆ ನೀಟಾಗಿ ಎಲ್ಲ ತೊಳೆದು ಎಲ್ಲ ಇಕ್ಕಿದ್ದೆ, ಇವಾಗ ತೋರಿಸ್ತೀನಿ ಬನ್ನಿ. ಇನ್ನು ರಾತ್ರಿ ಊಟ ಮಾಡಿಲ್ಲ, ಏನಿಲ್ಲ. ಸ್ಕೂಲಿಂದ ಬಂದರು, ಮಧ್ಯಾಹ್ನ ನಮ್ಮ ಯಜಮಾನ್ರು ಊಟಕ್ಕೆ ಬಂದಿದ್ದರು, ಮತ್ತು ನಮ್ಮ ಅಕ್ಕನ ಮಗ. ಪಾತ್ರೆ ನೋಡಿ, ಅಪ್ಪ ಸ್ವಾಮಿ ಎಷ್ಟು ತೊಳಿ ತೊಳಿ ತೊಳೆಯೋದು ಮಾಡೋದು ತಿನ್ನೋದು ತೊಳೆಯೋದು ಮಾಡೋದು ತಿನ್ನೋದು ಇದೇ ಆಗುತ್ತೆ. ನಾನಂತೂ ಮಧ್ಯಾಹ್ನ ಊಟ ಮಾಡಿಲ್ಲ, ಯಾಕಂದರೆ ನಾನು ತಿನ್ನೋಷ್ಟೊತ್ತಿಗೆ ಹನ್ನೆರಡುವರೆ, ಅದಕ್ಕೆ ಊಟ ಮಾಡಿಲ್ಲ.
ಅಮ್ಮ, ಪ್ಲೇಟ್ ಕೊಡು, ಒಂದು ಪ್ಲೇಟ್ ಸಾಕು.
ಇವಳು ಏನನ್ನ ಒಂದು ತಿಂತಾ ಇರಬೇಕು, ಏನನ್ನ ಒಂದು ತಿಂತಾ ಇರಬೇಕು.
ನೀನೇ ನನ್ನ ತಂದ.
ಹಾಂ, ನಾನು ತಂದಿಲ್ಲ ಅಂದರೆ ಬೆಳಗ್ಗೆ ಅಯ್ಯೋ ಸ್ಕೂಲಿಂದ ಬಂದಿದ ತಕ್ಷಣ ಕೇಕ್ ತಂದಿದ್ರು, ನಿನ್ನೆ ಕೇಕ್ ತಿಂದ್ಲು. ಇವಾಗ ಚೋಚೋ, ಇವಾಗ ಚೋಚೋ ಎತ್ಕೊಂಡವಳೆ. ಏನಕ್ಕೆ ಅಲ್ಲಾಡ್ತಾ ಇದೆಯಾ ಅಲ್ಲಿ ನೋಡಿ,
ಪ್ಲೇಟು.
ಬೌಲ್ ಎತ್ಕೋ ಕೆಳಗಡೆ.
ಪ್ಲೇಟ್ ಬೇಕು.
ಏ ಕೆಳಗಡೆ ಸ್ಟೀಲ್ ಬೌಲ್ ಎತ್ಕೋ,
ಇಲ್ಲ.
ತೆಗಿ ಡೋರು,
ಎಲ್ಲಿ ಪ್ಲೇಟು? ಎಲ್ಲೈತೆ?
ಅಲ್ಲಿ ನೋಡ್ ಬಗ್ಗೆ.
ಎಲ್ಲಿ ಪ್ಲೇಟು?
ಅಲ್ಲಿ ಬೌಲ್ ಕಾಣಿಸಿಲ್ಲ ನಿನಗೆ? ಬಾ ಸ್ವಾಮಿ, ಏನು ಕಾಟ ಕೊಡ್ತಾಳು? ಏ ಅಲ್ಲಿ ಬಗ್ಗು ಬಸ್ಟಿಲ್ ಬೌಲ್ ಇರಲ್ವಾ? ಏನು ಕಾಟ ಕೊಡ್ತಾಳು, ಏನು ಇದು ಕೊಡ್ತಾಳು, ತಲೆ ನೋವು ಬರುತ್ತೆ.
ಇದ್ರದ್ದು ಸ್ಪೂನಲ್ಲಿ.
ಹೋಮ್ವರ್ಕ್ ಎಲ್ಲ ಬರೆದ್ಲು, ಓದ್ಕೊಳ್ಳೆ ಅಂದರೆ ನಾಳೆ ಯು ಟಿ ಐತೆ ಅಂತ ಏನು ಕಾಟ ಕೊಡ್ತಾಳು.
ಇದ್ರದ್ದು ಫ್ರೆಂಡ್ಸ್, ಮ್ಯಾಚಿಂಗ್ ಮ್ಯಾಚಿಂಗ್.
ಫ್ರೆಂಡ್ಸ್, ಬಟ್ಟೆ ಎಲ್ಲ ಮಡ್ಚಿಕ್ಬಿಟ್ಟು ಇನ್ನು
ಬೌಲ್ಗೆ ಪ್ಲೇಟ್, ಇದು ಸ್ಪೂನ್ ಫ್ರೀ ಬಂದೈತೆ. ಎಲ್ಲ ಅಲ್ಲ, same same, red red, white white. ಆ
ಬಸ್ಸಾರಿಗೆ ಮುದ್ದೆ ಮಾಡಿದ್ರೇನು ಚೆನ್ನಾಗಿರೋದು. ಅನ್ನ ಐತೆ ಮಧ್ಯಾಹ್ನ ಮಾಡಿರೋದು, ಅದಕ್ಕೆ ಇವಾಗ ಮುದ್ದೆ ಮಾಡಲೇಬೇಕು. ನನಗಂತೂ ಕೆಮ್ಮೆ.
ಸಾಕು, ನಾಲ್ಕು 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 ಇರಲಿ.
ಅಷ್ಟು ನೀನು ಒಬ್ಳಿಗೆ,
ಇನ್ನೇನು ತೊಂದರೆ ಆಯ್ತು?
ಅಷ್ಟು ನೀನು ಒಬ್ಳಿಗೆ ಅಷ್ಟು
ಹಂಗ ಹಂಗ
ಮಾತಾಡು.
ಹಿಂಗೆ ರೀ, ಇಲ್ಲಾಂದ್ರೆ ನಮ್ಮಮ್ಮ ಓದಿತಾರೆ. ವಿಡಿಯೋ
ಹಂಗೆ ಇರಬೇಕಾ?
ಕಟ್ ಮಾಡಬೇಡ ವಿಡಿಯೋ.
ಯಾಕ
ನೀನು ಓದಿರ್ತೀಯ ಆಮೇಲೆ
ಹಿಂಗೆ ಇಟ್ಕೊಂಡಿರ್ಲಿ?
ಆಮೇಲೆ ಓದಿದ್ಯಾ ನೀನು?
ಇವಾಗ ಹೊಡಿತೀನಿ. ಪಚ್ಚ ಕೊಡಿ, ಪಚ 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 ಪಚ
I talk like ನಂದು ಎಷ್ಟಿದೆ ಅಷ್ಟು ಮಾತಾಡ್ತೀನಿ, ಅವ್ರದ್ದೇನಿದೆ ಅವ್ರು ನಾನು ಮಾತಾಡ್ಸಿಲ್ಲ, ನಾನು ಮಾತಾಡಲ್ಲ. ಅದನ್ನೇ ಬಿಟ್ಟು ಕೂತ್ಕೊಂತಾರ. ಈಗ ನೀನು ಹೋಗಿ ಒಂದ್ ಕಡೆ
ನೀನು
ಪಚ ಪಚ
ಕೂತ್ಕೊಂತಿರ್ತೀಯ, ಓಕೆ, ಈ ಕಡೆ ಅವ್ರು ಇಷ್ಟ ಆಗ್ತಾ ಇಲ್ಲ, ಅವ್ರ ಜೊತೆ ಚೆನ್ನಾಗಿದ್ದಾರೆ ಅಂದ್ರೆ ಕೂತ್ಕೊಂತೀಯ.
ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಪಚ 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 ಪಚ.
ನನಗೆ ಊಸರವಳ್ಳಿ ಅನ್ನೋದು ಒಂಥರ ಪರ್ಸನಲ್ ಅಲಿಗೇಷನ್.
ಓಕೆ, ಪಚ ಮುಟ್ಲು, ಪಚ ಮುಟ್ಲು, ಪಚ ಮುಟ್ಲು.
ಸುಮ್ಮನೆ ಬಾ, ನನ್ನ ಬಿ ಪಿ ರೇಸ್ ಆದ್ರೆ ನನಗೆ.
ಬಾ guys, friends, bye bye,
ನಾನು ನಾನು ಹೇಗೆ ಅಂದ್ರೆ
friends, ನಮ್ಮ ನನ್ನ best friend ma'am Max ma'am.
good night, see you. Oh, see you tomorrow, bye bye.
Best friend Max ma'am. ನನ್ನ ಬಿ ಪಿ Race ಆದ್ರೆ ಮಾ ನಾನು ಕೆಟ್ಟ ಒಳ್ಳೆ.